ಮಾನ್ಯ ಜಿಲ್ಲಾ ವ್ಯವಸ್ಥಾಪಕರು ಡಿ ದೇವರಾಜ ಅರಸು ಹಿಂದುಳಿದ ವರ್ಗಗಳ ಅಭಿವೃದ್ಧಿ ನಿಗಮ ಇವರು ಸನ್ಮಾನಿಸಬೇಕಾಗಿ ಕೋರುತ್ತೇನೆ. ನಂತರ ಶ್ರೀಮತಿ ಅಂಬಿಕಾ ಮೇಡಮ್ ಅವರು.
ದಿವಸ ಈ ಒಂದು ಶಾಸಕರ ಕಾರ್ಯಾಲಯದಲ್ಲಿ ಕಳೆದ ಇಪ್ಪತ್ತೆರಡು ಇಪ್ಪತ್ತ್ಮೂರು ಸಾಲಿನ ಡಿ ದೇವರಾಜ ಅರಸು ಅಭಿವೃದ್ಧಿ ನಿಗಮದಿಂದ ಮೂವತ್ತೈದು ಮಹಿಳಾ ಫಲಾನುಭವಿಗಳಿಗೆ ಉಚಿತವಾಗಿ ಹೊಲಿಗೆ ಯಂತ್ರವನ್ನು ವಿತರಣೆ ಮಾಡುವ ಒಂದು ಕಾರ್ಯಕ್ರಮ. ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ಈ ಕ್ಷೇತ್ರದ ದಕ್ಷಿಣ ಮತಕ್ಷೇತ್ರದ ಜನಪ್ರಿಯ ಶಾಸಕರಾದ ಶ್ರೀ ಅಲ್ಲಮಪ್ರಭು ಪಾಟೀಲ್ಜಿಯವರವರೇ ಮತ್ತು ಹಿರಿಯರು ಸಹೋದರಿಯಾದಂಥ ಮಾಜಿ ಮಹಾಪೌರರಾದಂಥ ಚಂದ್ರಿಕಾ ಅಕ್ಕನವರೇ, ಅದೇ ರೀತಿ ವಾಣಿಶ್ರೀ ಸಗರ ಅಕ್ಕನವರೇ ಮತ್ತು ನಮ್ಮ ಮಹಾನಗರ ಪಾಲಿಕೆಯ ಅಕೌಂಟ್ಸ್ ಕಮಿಟಿ ಅಧ್ಯಕ್ಷರಾದಂಥ ಇರ್ಫಾನ್ ಬೇಗಂರವರೇ, ಅದೇ ರೀತಿ ಇನ್ನೋರ್ವ ಸಹೋದರಿ ಮಹಾನಗರ ಪಾಲಿಕೆಯ ಸದಸ್ಯರಾದಂಥ ನಿಂಗಮ್ಮ ಕಟ್ಟಿಮನಿರವರೇ ಮತ್ತು ಬಾಬು ಒಂಟಿರವರೇ, ಶರಣು ನಮ್ಮ ಲಿಂಗರಾಜ್ ಕಣ್ಣಿಯವರೇ, ಪವನ್ ಕುಮಾರ್ ಅವರೇ ಮತ್ತು ಇನ್ನಿತರ ಎಲ್ಲ ಸ್ನೇಹಿತರಲ್ಲಿ ಕುಳಿತಂಥ ಎಲ್ಲ ಸ್ನೇಹಿತರೆ ಮತ್ತು ಪತ್ರಿಕಾ ಬಳಗದವರೇ ಮತ್ತು ಫಲಾನುಭವಿಗಳೇ, ಇವತ್ತಿನ ದಿವಸ ಕಳೆದ ಇಪ್ಪತ್ತೆರಡು ಇಪ್ಪತ್ತ್ಮೂರು ಸಾಲಿನಲ್ಲಿ ಡಿ ದೇವರಾಜ ಅರಸರವರ ಒಂದು ಅಭಿವೃದ್ಧಿ ನಿಗಮದಿಂದ ಈ ಒಂದು ಮೂವತ್ತೈದು ಜನರಿಗೆ ಉಚಿತವಾಗಿ ಹೊಲಿಗೆ ಯಂತ್ರಗಳನ್ನು ನೀಡಲಾಗ್ತಿದೆ. ಈ ಹೊಲಿಗೆ ಯಂತ್ರ ತಾವು ಪಡೆದುಕೊಂಡ ನಂತರ ತಾವು ಸ್ವಾವಲಂಬಿ ಸ್ವಾವಲಂಬಿಗಳಾಗಿ ತಾವು ತಮ್ಮ ಜೀವನವನ್ನು ಸಾಗಿಸಬೇಕಂತೇಳಿ ಒಂದು ಸರ್ಕಾರದ ಉದ್ದೇಶದಿಂದ ಈ ಹೊಲಿಗೆ ಯಂತ್ರ ನೀಡಲಾಗ್ತಿದೆ. ಏಕೆಂದರೆ ಮಹಿಳೆಯರು ಮನೆಯಲ್ಲಿ ಕೇವಲ ತಮ್ಮ ಅಡುಗೆ ಮತ್ತು ಇನ್ನಿತರ ಕೆಲಸಗಳು ಮಾಡಿ ಖಾಲಿ ಕುಳಿತುವುದಕ್ಕಿಂತ ಈ ಹೊಲಿಗೆ ಯಂತ್ರ, ಈ ಹೊಲಿಗೆ ಹೊಲಿಯುವುದನ್ನು ಕಲಿತ್ರೆ ಅವರಿಗೆ ಸಣ್ಣ ಪುಟ್ಟ ಒಂದು ಒಂದು ಉದ್ಯೋಗ ಸಿಕ್ಕಂಗೆ ಆಗುತ್ತದೆ ಅಂತೇಳಿ ಸರ್ಕಾರ ಒಂದು ಈ ಯೋಜನೆಯನ್ನು ತಂದು ಶಾಸಕರ ಮುಖಾಂತರ ಒಂದು ಶಾಸಕರ ಪ್ರಯತ್ನದಿಂದ ಈ ಹೊಲಿಗೆ ಯಂತ್ರ ಯಂತ್ರ ವಿತರಣೆ ಮಾಡಲಾಗ್ತಿದೆ. ಅದಕ್ಕಾಗಿ ತಾವು ಹೊಲಿಗೆ ಯಂತ್ರವನ್ನು ಪಡೆದುಕೊಂಡು ತಾವು ಕಲಿತು ತಮ್ಮ ಅಕ್ಕಪಕ್ಕದ ಎಲ್ಲ ನೆರೆಹೊರೆಯವರಿಗೆ, ಮಹಿಳೆಯರಿಗೆ ತಾವು ಸಹಿತ ಈ ಹೊಲಿಗೆ ಯಂತ್ರವನ್ನು ಹೊಲಿಯುವುದನ್ನು ಕಲಿಸಬೇಕಂತೇಳಿ ನಾನು ತಮ್ಮಲ್ಲಿ ಕೇಳುತ್ತಾ, ಮತ್ತು ಮುಂದಿನ ದಿನಗಳಲ್ಲಿ ತಾವು ಸಹಿತ ಸಶಕ್ತರಾಗಿ ಈ ಹೊಲಿಗೆ ಯಂತ್ರದ ಮುಖಾಂತರ ತಮ್ಮ ಸಣ್ಣ ಪುಟ್ಟ ಒಂದು ಖರ್ಚಿನ ವ್ಯವಸ್ಥೆ ತಾವು ಮಾಡ್ಕೋತೀರಿ, ತಾವು ಮಾಡ್ಕೊಳ್ಬೇಕಂತ ಹೇಳುತ್ತಾ ಇಲ್ಲಿ ಕರೆಸಿ ಸನ್ಮಾನಿಸಿ ಮಾತನಾಡಲು ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.
ಹಾಗೂ ಮುಖ್ಯ ಅತಿಥಿಗಳಾಗಿ ಕೇಂದ್ರ ಬಿಂದು ಆಗಿರುವಂಥ ಶಾಸಕರು, ದಕ್ಷಿಣ ಮತಕ್ಷೇತ್ರದ ಶಾಸಕರಾದಂಥ ಅಲ್ಲಮಪ್ರಭು ಪಾಟೀಲ್ ಸರ್ ಅವರೇ, ಪೂಜ್ಯ ಮಹಾಪೌರರಾದಂಥ ಸೋದರರಾಗಿರುವಂಥ ಯಲ್ಲಪ್ಪ ನಾಯ್ಕೋಡಿ ಅಣ್ಣವರೇ, ಸ್ಥಾಯಿ ಸಮಿತಿ ಚೇರ್ಮನ್ರ ಆಗಿರುವಂಥ ಮೇಡಮ್ ಅವರೇ, ನಮ್ಮ ಕಾರ್ಪೊರೇಟರ್ ಆಗಿರುವಂಥ ನಿಂಗಮ್ಮ ಅವರೇ, ಬ್ಲಾಕ್ ಪ್ರೆಸಿಡೆಂಟ್ ಆಗಿರುವಂಥ ನಮ್ಮ ವಾಣಿಶ್ರೀ ಸಾಗರ್ಕರ್ ಅವರೇ, ಅಧಿಕಾರಿಗಳೇ, ಇಲ್ಲಿ ಬಂದಿರತಕ್ಕಂಥ ಎಲ್ಲ ನನ್ನ ಸೋದರ ಸೋದರಿಯರೇ, ಇವತ್ತು ಈ ಒಂದು ಕಾರ್ಯಕ್ರಮ ಬಹಳ ಪ್ರಮುಖವಾದಂಥ ಕಾರ್ಯಕ್ರಮ. ಯಾಕಂದ್ರೆ ಮಹಿಳೆಯರು ಬಹಳ ಸಬಲೀಕರಣರಾಗಬೇಕು, ಅವ್ರ ಕಾಲ ಮೇಲೆ ಅವ್ರು ನಿಂತ್ಕೊಳ್ಬೇಕು. ಏನೂ ಇಲ್ಲ ಅಂದ್ರೂ ಹೊಲಿಗೆ ಅಂತೂ ಎಲ್ಲರೂ ಕಲಿತಾರೆ. ಎಲ್ಲ ಹೆಣ್ಮಕ್ಳು ಹಳ್ಳಿಗಳಲ್ಲಾಗಲಿ ಸಿಟಿದಲ್ಲಾಗಲಿ ಅವ್ರಿಗೆ ಇದೊಂದು ಮಷಿನ್ ಅಂದ್ರೆ ಬಹಳ ಮುಖ್ಯವಾದದ್ದು. ಯಾಕಂದ್ರೆ ಹೊರಗಡೆ ಹೋಗೋಂಗಿರಲ್ಲ. ಈ ಒಂದು ಬ್ಲೌಸ್ ಹೊಲಿಬೇಕಾದ್ರೆ ಐದುನೂರು ರೂಪಾಯಿ ಮಿನಿಮಮ್ ತೊಗೋತಾರೆ. ಅದು ಮತ್ತೆ ಡಿಸೈನ್ ಅಂದ್ರೆ ಮತ್ತೆ ಅದಕ್ಕೆ ಒಂದು ಸಾವಿರ ರೂಪಾಯಿ ತೊಗೊತಾರೆ ಹೊರಗೆ. ಹೀಗಾಗಿ ಇದು ಬಹಳ ಮುಖ್ಯವಾದಂಥದ್ದು ಕೆಲಸ ಇದೆ. ತಾವೆಲ್ಲರೂ ಕೂಡ ಮಷೀನನ್ನು ತಗೊಂಡು ತಾವು ಕಲೀರಿ, ಮತ್ತು ಇನ್ನಿತರ ನಿಮ್ಮ ಆಜು ಬಾಜು ಪಕ್ಕದಲ್ಲಿದ್ದಂಥ ಮಹಿಳೆಯರನ್ನು ಕಲಿಸಿ ಅವರಿಗೆ ಸ್ವಾವಲಂಬನೆ ಜೀವನ ಬದುಕಲಿಕ್ಕೆ ತಾವೆಲ್ಲರೂ ಕೂಡ ದಾರಿದೀಪಗಳಾಗಬೇಕು. ಈ ಒಂದು ಕಾರ್ಯಕ್ರಮ ಪ್ರಕ್ರಿಯೆ ವರ್ಷ ವರ್ಷ ನಡೀತಾನೆ ಇರ್ತದೆ. ಈ ಸಲ ನಿಮಗೆ ಸಿಕ್ಕಿರ್ಬೋದು, ನೆಕ್ಸ್ಟ್ ಇನ್ನೊಂದು ಸಲ ಮತ್ತೊಬ್ಬರಿಗೆ ಅರ್ಜಿ ಯಾರು ಹಾಕ್ತಾರೆ ಅವರಿಗೆ ಸಿಕ್ಕೇ ಸಿಗ್ತದೆ. ಒಳ್ಳೆ ರೀತಿಯಿಂದ ಕಲಿತು ತಾವೆಲ್ಲರೂ ಕೂಡ ಈ ಒಂದು ಇದರಲ್ಲಿ ಉದ್ಧಾರ ಆಗಬೇಕು. ಇನ್ನೂ ಅನೇಕ ಯೋಜನೆಗಳನ್ನು ನಮ್ಮ ಸರ್ಕಾರ ಏನೇನು ಕೊಡ್ತದೆ ಅದೆಲ್ಲ ಕೂಡ ನಾವು ಜಾರಿ ಮಾಡಲಿಕ್ಕೆ ನಾವು ಪ್ರಯತ್ನ ಮಾಡ್ತೀವಿ. ಈಗಾಗಲೇ ಗ್ಯಾ ಪಂಚ ಗ್ಯಾರಂಟಿ ಅಧ್ಯಕ್ಷರಾಗಿ ನಾನು ಕೂಡ ಎಲ್ಲ ಮಹಿಳೆಯರಿಗೆ ಹೇಳ್ತಕ್ಕಂಥದ್ದು, ತಾವು ಈ ಗ್ಯಾರಂಟಿ ಯೋಜನೆಗಳನ್ನು ಒಳ್ಳೆ ರೀತಿಯಿಂದ ಪಡ್ಕೊಂಡು ಯಾರಿಗೆ ಏನು ಅನ್ ಪಡ್ಕೊಂಡಿಲ್ಲ, ಈಗ ಎಲ್ರಿಗೂ ಎರಡೆರಡು ಸಾವಿರ ಅಂತ ಎಲ್ರಿಗೂ ಬರ್ತಾ ಇದೆ. ಯಾರಿಗೆ ಅಂತ ಹೆಣ್ಮಕ್ಳಿಗೆ ಸಿಕ್ಕಿಲ್ಲ, ಯಾರು ಉಪಯೋಗ ತಗೋತಾ ಇಲ್ಲ, ತಾವೆಲ್ಲರೂ ಕೂಡ ನನ್ನ ಆಫೀಸ್ ಜಿಲ್ಲಾ ಪಂಚಾಯತ್ ಸಭಾಂಗಣದಲ್ಲಿ ತಾವೆಲ್ಲರೂ ಬಂದು ನಿಮ್ಮೇನೇನು ಕುಂದು ಕೊರತೆ ಇದ್ದರೂ ನನ್ನ ಕೈಲಾದಷ್ಟು ನಾನು ಕೂಡ ತಮಗೆ ಸಹಾಯ ಮಾಡಲಿಕ್ಕೆ ಹೇಳ್ತೀನಿ. ತಾವೆಲ್ಲರೂ ಕೂಡ ಸರ್ಕಾರದ ಬಂದಂಥ ಯೋಜನೆಗಳನ್ನು ಸದುಪಯೋಗ ಪಡ್ಕೊಂಡು ಮುಂದೆ ದಾರಿ ದೀಪ ಆಗಿ ತಾವು ಕೂಡ ಹೆಣ್ಣು ಮಕ್ಕಳು ನಾವು ಯಾರಿಗಿಂತಲೂ ಕಮ್ಮಿ ಇಲ್ಲ, ನಾವು ಕೂಡ ನಮ್ಮ ಕಾಲ ಮೇಲೆ ನಾವು ನಿಂತ್ಕೊಳ್ತೀವಿ, ನಾವು ಕೂಡ ನಮ್ಮ ಸಂಸಾರ ನಮ್ಮ ಹೆಗಲ ಮೇಲೆ ಹೊತ್ಕೊಳ್ತೀವಿ ಅಂತಕ್ಕಂಥ ತಾಕತ್ತು ನಮ್ಮ ಹೆಣ್ಮಕ್ಳಲ್ಲಿ ಇದ್ದೇ ಇದೆ. ಅದನ್ನು ಮಾಡಿ ತೋರಿಸ್ಬೇಕಂತ ಹೇಳಿ ನನ್ನ ವಿನಂತಿ ಇದೆ. ಈ ಒಂದು ಕಾರ್ಯಕ್ರಮ ಒಳ್ಳೆ ಕಾರ್ಯಕ್ರಮ ಹಾಕೊಂಡಿದ್ದಾರೆ. ಬಹಳಷ್ಟು ಜನಕ್ಕೆ ಗೊತ್ತಾಗ್ತಾ ಇಲ್ಲ, ಇದು ಈ ವರ್ಷದಿಂದ ಅದನ್ನು ಹೋದ ವರ್ಷದಿಂದ ಅಂತ ಎಲ್ಲ ಕನ್ಫ್ಯೂಷನ್ದಾಗಿದ್ದೀವಿ. ಯಾಕಂದ್ರೆ ನಮ್ಮ ಶಾಸಕರಿಗೆ ಜಾಸ್ತಿ ನಾವು ಅಟ್ಯಾಚ್ಮೆಂಟ್ ಆಗ್ತಾ ಇಲ್ಲ. ಯಾಕಂದ್ರೆ ಅವರು ಇಲ್ಲಿ ನಾವು ಲೋಕಲ್ದಲ್ಲಿ ಇರ್ತ ಇರೋದ್ರಿಂದ ಅವರಿಗೆ ನಮ್ಗೆ ಸ್ವಲ್ಪ ಗ್ಯಾಪ್ ಆಗ್ಲಿರ್ತದೆ. ಯಾಕಂದ್ರೆ ಹಳ್ಳಿಗಳಲ್ಲಿ ಜಾಸ್ತಿ ಸುತ್ತಮುತ್ತ ಓಡಾಡಿ ಅವರು ಜನಸ್ಪಂದನ ಕಾರ್ಯಕ್ರಮಗಳನ್ನು ಮಾಡೋ ಮಾಡೋ ನಿಟ್ಟಿನಲ್ಲಿ ಅವ್ರು ಭಾಳ ಬ್ಯುಸಿ ಆಗಿರೋದ್ರಿಂದ ನಮಗೆ ಕುಂತು ಮಾತಾಡ್ಲಿಕ್ಕೆ ಅವರಿಗೆ ನಮಗೆ ಸಮಯ ಇಲ್ಲ, ಅವ್ರ ಜೊತೆನೇ ಕುಂತು ಮಾತಾಡ್ಲಿಕ್ಕೆ ಅವರು ನಮ್ಗೆ ಸಿಗ್ತಾ ಇಲ್ಲ.
ಹೀಗಾಗಿ ನಮಗೂ ಕನ್ಫ್ಯೂಷನ್ ಅದ, ಯಾವ ವರ್ಷದಿಂದ ಮಷಿನ್ ಕೊಡ್ತಾ ಇದ್ದಾರೋ ಏನಂತ. ಯಾಕಂದ್ರೆ ನಮ್ಮ ನಾವೀಗ ಮಷಿನ್ ವಿತರಣೆ ಮಾಡೋದು ಫೋಟೋಲ್ಲಿ ನೋಡಿದ್ರೆ ಬಹಳಷ್ಟು ವಾರ್ಡ್ಗಳಲ್ಲಿ ಎಲ್ಲೆಲ್ಲೋ ಏನೇನೋ ಮಷಿನ್ ಕೊಡ್ತಾ ಇದ್ದಾರೆ, ನಮಗೆ ಕೊಡ್ತಾ ಇಲ್ಲ ಅಂತ ಬಹಳಷ್ಟು ಜನ ಕೇಳ್ತಾರೆ ನಮಗೆ. ಅದಕ್ಕೆ ಇವತ್ತು ನನಗೆ ಬರ್ಲಕ್ಕೆ ಅಂಜಿಕ್ನು ಬಂತು. ಯಾಕಂದ್ರೆ ನಾನು ಮೊದಲ ಎಲ್ಲ ವಾರ್ಡ್ಗಳಲ್ಲಿ ಬಹಳಷ್ಟು ರೆಕಗ್ನೈಸ್ ಇದ್ದಂಥ ಕಾರ್ಯಕರ್ತರು ನಾವೆಲ್ಲರೂ ಹೆಣ್ಮಕ್ಳು. ನಮಗೆ ನಾವು ಬಹಳಷ್ಟು ಜನ ಕೇಳ್ತಾರೆ, ಏನೇ ಫಂಕ್ಷನ್ ಇದ್ರು ಅಲ್ಲಿ ಮಾಡೀರಿ ನಮಗೆ ಯಾಕೆ ಕೊಟ್ಟಿಲ್ಲ ಅಂತ. ಯಾಕಂದ್ರೆ ನಾವು ಸ್ಟೇಟಸ್ ಇಡೋದ್ರಿಂದ, ನಾವು ವಾಟ್ಸಪ್ನಲ್ಲಿ ಇಡೋದ್ರಿಂದ ಎಲ್ಲರಿಗೆ ಗೊತ್ತಾಗ್ಲತ್ತದ, ಎಲ್ಲ ಹೆಣ್ಮಕ್ಳು.
ದಿವಂಗತ ದೇವರಾಜ ಅರಸು ಹಿಂದುಳಿದ ವರ್ಗಗಳ ಅಭಿವೃದ್ಧಿ ನಿಗಮ ಜಿಲ್ಲಾ ವ್ಯವಸ್ಥಾಪಕರ ಕಚೇರಿ ವತಿಯಿಂದ ಇವತ್ತು ನಮ್ಮ ಚಂದ್ರಿಕಾ ಮೇಡಮ್ ಅವರು ಓದಿದ್ರೆ ಇಲ್ಲೋ, ಇಲ್ಲ ಕೇಳ್ಕೊಂಡ್ರೋ ಇಲ್ಲೋ, ಇಲ್ಲಿ ಬರೆದಿದ್ದರೆ ನೋಡಿದ್ರೆ ಇಲ್ಲ. ಎರಡು ಸಾವಿರದ ಇಪ್ಪತ್ತೆರಡನೇ ಇಸ್ವಿ ನಾನು ಶಾಸಕನಾಗಿರಲಿಲ್ಲ. ಇಪ್ಪತ್ತ್ಮೂರು ಎರಡು ಸಾವಿರದ ಇಪ್ಪತ್ತೆರಡರಾಗ ಇವರು ಕರೆದಾರ ಅರ್ಜಿ. ಕರೆದಾಗ ಬರೀ ಕಣ್ಣಿಯವ್ರು ಹಾಕ್ಯಾರ, ಅವ್ರು ಲಿಂಗರಾಜನೂ ಇದ್ದಿಲ್ಲ ಅಲ್ಲಿ. ಕಣ್ಣಿಯವ್ರು ಅರ್ಜಿ ಹಾಕ್ಯಾರ, ಅದೇನು ಮೂವತ್ತಾರು ಮಂದಿ ಹಾಕ್ಯಾರ. ಅದೇನು ಬಂತಂದ್ರೆ ನಾವು ಮತ್ತೊಮ್ಮೆ ಕಾ ಇದು ಚೆಕ್ ಮಾಡಿ ನಮ್ಮ ನಮ್ಮ ಕಾರ್ಯಕರ್ತರು ಯಾರು ಅವ್ರ ಹೆಸರು ತೊಗೊಂಡು ಅದೇ ಅವ್ರ ಮಂದಿ ತೊಗೊಂಡು ಅದೊಂದು ಮೀಟಿಂಗ್ ಮಾಡಿ ಎಷ್ಟನೇ ತಾರೀಕು ಅಂದ್ರೆ ಹತ್ತೊಂಬತ್ತು ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಒಂದು ನನ್ನ ಅಧ್ಯಕ್ಷತೆಯಲ್ಲಿ ಮೀಟಿಂಗ್ ಮಾಡಿ ಎಲ್ಲ ಆಫೀಸರ್ಗಳಿಗೆ ನೀವು ಒಂದೇ ಕಡೆ ಯಾಕೆ ಕೊಡ್ತೀರಿ, ಅಲ್ಲೆಲ್ಲ ಅರ್ಜಿ ಮತ್ತೊಮ್ಮೆ ಬರಲ್ರಿ, ಅವಾಗ ಏನು ಆನ್ಲೈನ್ನಾಗ ಅರ್ಜಿ ಹಾಕಿರ್ತಾರೆ ಅವಕ್ಕೆ ಕೊಡ್ಬೇಕು. ಅದೇ ಊರಾಗ ಎಷ್ಟು ಮಂದಿ ಅರ್ಜಿ ಹಾಕ್ಯಾರ ಎಷ್ಟು ಅಂತೇಳಿ ಅದ್ರಾಗೆ ನಮ್ಮವ್ರು ಯಾರು ಅಂತ ಸೆಲೆಕ್ಟ್ ಮಾಡಿ ಅದು ಲಿಸ್ಟ್ ಮಾಡಿ ಏನಪ್ಪ ಅಂದ್ರೆ ಇವತ್ತು ವಿತರಣೆ ಮಾಡ್ಲಿಕತ್ತೀವಿ. ಇದ್ರಾಗ ಏನೇ ಮೇಜ ಮಾಹಿತಿ ಇಲ್ಲ. ಇಡೀ ಕರ್ನಾಟಕ ರಾಜ್ಯ ತುಂಬ ಏನೇನು ಸ್ಕೀಮ್ ಅವೆ ಎಲ್ಲ ದಿನ ಅಡ್ವರ್ಟೈಸ್ನಾಗ ಹಾಕ್ತಾರೆ. ನಾವಂತೂ ಮೊನ್ನೆ ಸಲ ಅವ್ರು ಜಗದೇವಪ್ಪವ್ರು ಎಲ್ಲ ಪೇಪರ್ದಾಗ ಕೊಟ್ಟರು, ಯಾರ್ಯಾರು ಮಷಿನ್ ಬೇಕು ಬೇಕಾದವ್ರು ಸಿಟಿದಾಗಿರಲಿ ಹಳ್ಳಿಯಾಗಿರಲಿ ಎಲ್ಲೇ ಇರಲಿ ನೀವು ಅರ್ಜಿ ಹಾಕ್ರಿ ಅಂತ ಹೇಳಿ. ಮತ್ತು ನಾವು ಈಗಂತೂ ಹೇಳಿ ಮೊನ್ನೆ ಹೇಳಿದೆ ಹೊಸ ಮಂದಿಗೆ, ಯಾರು ಫಿಸಿಕಲಿ ಹ್ಯಾಂಡಿಕ್ಯಾಪ್ಟರ ಬಹಿರಂಗವಾಗಿ ಹೇಳ್ತಿದ್ದೀವಿ ಯಾರು ಅರ್ಜಿ ಹಾಕ್ರಿ ಅಂತ ಹೇಳಿ. ಇನ್ನು ಓ ಎ ಪಿ ಗಂಗಾ ಕಲ್ಯಾಣ ಯೋಜನೆ ಬರ್ತಾವೆ ನಿಮ್ಗೆ, ನಿಮ್ಗೆ ಇದು ಲೋನ್ಗಳು ಕೊಡ್ತಕ್ಕಂಥದ್ದು ಎಲ್ಲ ಪೇಪರ್ದಾಗ ಅರ್ಜಿ ಬರ್ತವೆ, ಸಾವಿರ ಸಾವಿರ ಅರ್ಜಿ ಬರ್ತಾವೆ ಈಗ. ಅದ್ರಾಗ ಒಂದು ಎರಡು ಸೆಲೆಕ್ಟ್ ಮಾಡ್ಬೇಕಾಗ್ತದೆ. ಆ ಒಂದು ಎರಡು ಮಾಡ್ತಕ್ಕಂಥದ್ದು ಇದು ಯಾರಿಗೆ ಮುಚ್ಚಿಡ್ತಕ್ಕಂಥ ಪ್ರಶ್ನೆ ಇದೆ. ಪಾರದರ್ಶಕವಾದಂಥ ಸರ್ಕಾರದಿಂದ ಎಲ್ಲ ಕಡೆಗೆ ಗೊತ್ತಾಗ್ತದೆ, ಏನು ತೊಂದರೆ ಇಲ್ಲ. ಯಾರಿಗೂ ಹಿಂಗೆ ಗೊತ್ತಾಗ್ಲಾರ್ದೆ ಇರಂಗಿಲ್ಲ ಅಂತ ಅನ್ನೋ ಪ್ರಶ್ನೆನೇ ಇಲ್ಲ. ಇದು ಎಲ್ಲ ಪೇಪರ್ದಾಗ ಬರ್ತಾವೆ, ಟಿ ವಿದಾಗ ಬರ್ತದ, ನಿಮ್ಮ ಇದ್ರಾಗ ವಾಟ್ಸಪ್ನಾಗ ಬರ್ತಾವ, ಅರ್ಜಿ ಹಾಕ್ರಿ ಅರ್ಜಿ ಹಾಕಿ. ನಾನು ಇದಕ್ಕೆ ಅರ್ಜಿ ಹಾಕಿ ಮೊನ್ನೆ ಕರೆದಿದ್ದರು ಜಗದೇವಪ್ಪ ಎಂದು ಕರೆದಿದ್ದಿ ಮೊನ್ನೆ ಎರಡು ತಿಂಗಳಿಂದ ಕರೆದಿದ್ರಂತ. ನಮ್ಮ ನಾಲೆಜ್ನು ಬರಲ್ಲ ಅದು, ಪೇಪರ್ದಾಗ ಹಾಕಿಬಿಡ್ತಾರೆ, ಅರ್ಜಿ ಬಂದ್ಮ್ಯಾಗ ಹಿಂದೆ. ಇಲ್ಲ ನಾನು ಹೇಳ್ತೀನಿ ನಿಮ್ಗೆ, ನಿಮ್ಗೆ ಅಲ್ರಿ ನಿಮ್ಗೆ ಗೊತ್ತಾಗ್ಬೇಕಲ್ಲ. ಏನೋ ಇನ್ನು ಆಫ್ the ಕಡೆ ನಾನು ಆಫ್ the ಕಡೆ ಮಾತಾಡ್ಲತ್ತೀನಿ. ನಾನು ಹೇಳ್ತಕ್ಕಂಥದ್ದು ಏನು ಇಲ್ರಿ, ನಿಮ್ಗೆಲ್ಲರಿಗೂ ಗೊತ್ತಾಗ್ಬೇಕು. ನಾವು ಹಂಡ್ರೆಡ್ ಪರ್ಸೆಂಟ್ ನೀವು ಅರ್ಜಿ ಕರೆದಾಗ ಅರ್ಜಿ ಹಾಕ್ರಿ. ನೂರು ಬಂದ್ರೂ ನೂರು ಹೋಗಿ ಬೆಂಗಳೂರಿಗೆ ಹೋಗಿ ತೊಗೊಂಬಂದು ಕುಡಿಸ್ತೀವಿ. ಆದ್ರೆ ಇವು ಏನಪ್ಪ ಅಂತಂದ್ರೆ ಹೆಣ್ಮಕ್ಳು ಈ ಸಲ ಏನು ಹಾಕಿರಿ, ಇನ್ನೂ ಹೆಚ್ಚು ಹೆಚ್ಚು ನಮ್ಮ ಚಂದ್ರಿಕಾ ಮೇಡಮ್ ಅವ್ರು ಹೇಳ್ದಂಗೆ ಇನ್ನೂ ಹೆಚ್ಚು ಹೆಚ್ಚಿನ ಅರ್ಜಿ ಹಾಕ್ರಿ, ನಿಮಗೆಲ್ಲ ಸಹಾಯ ಮಾಡ್ತೀವಿ. ನಮ್ಮ ಕಾಲಕ್ಕೆ ಇದಾಗಿಲ್ಲ, ಹಿಂದಕ್ಕೆ ಹಾಕಿದ್ದದ, ನೀವು ಮುಂದೆ ಎಲ್ಲರೂ ಹಾಕ್ರಿ ಕೇಳ್ಕೊಂಡು ನಾವು ಚಂದ್ರಿಕಾ ಮೇಡಮ್ ಅವ್ರು ಎಲ್ಲ ಕಡೆ ಏನಪ್ಪ ಇನ್ನು ಮುಂದೆ ನಾವು ಸೋಷಿಯಲ್ ಮೀಡಿಯಾದಾಗೆ ಕಳಿಸ್ತೀವಿ, ಸೋಷಿಯಲ್ ಮೀಡಿಯಾದಾಗ ಹೇಳ್ತೀವಿ ಎಲ್ಲರೂ ಹಾಕ್ರಿ ಅಂತ ಹೇಳಿ, ಅರ್ಜಿ ಹಾಕ್ರಿ ದಯಮಾಡಿ ಅಂತ ಹೇಳಿ. ಇದೊಂದು ಒಳ್ಳೆ ಸ್ಕೀಮ್. ದೇವರಾಜ ಅರಸರ ಕಾಲಕ್ಕೆ ನಮ್ಮ ಸರ್ಕಾರ ಬಂದ್ಮ್ಯಾಗ ದೇವರಾಜ ಅರಸರ ಕಾಲಕ್ಕೆ ಇವೆಲ್ಲ ಆಶ್ರಯ, ಅಕ್ಷಯ, ಆರಾಧನಾ ಇವೆಲ್ಲ ಏನಪ್ಪ ಅಂದ್ರೆ ಬಡವರಿಗೆ ಈ ಹೊಲಿಗೆ ಯಂತ್ರ ಕೊಡೋದು, ಮೂರು ತ್ರಿಚಕ್ರ ವಾಹನ ಕೊಡ್ತಕ್ಕಂಥದ್ದು, ಅನೇಕ ಸೌಲಭ್ಯಗಳು ಆಗಿನ ಕಾಲದಿಂದ ಕೂಡ ನಮ್ಮ ಸರ್ಕಾರ ಅಸ್ತಿತ್ವದಲ್ಲಿ ಬಂದ ಮೇಲೆ ಯಾವತ್ತೂ ಮಾಡ್ಕೊಂಡು ಬಂದಿದೆ, ಅದನ್ನೇ ಮುಂದುವರೆದಿದೆ. ಯಾವತ್ತೂ ಹೆಣ್ಮಕ್ಳು ಇವತ್ತೇನು ತೆಗೆದುಕೊಂಡ್ರಿ, ಭಾಳಷ್ಟು ಬರೀ ಕಣ್ಣಿ ಮಂದಿ ಹುಷಾರಿರಿ, ಭಾಳ ಮಂದಿ ನೀವೇ ಇದ್ದೀರಿ ಇಲ್ಲಿ ನೋಡಿದೆ ನಾನು ಲಿಸ್ಟ್ನಾಗ. ಕಾಣೆಗಾವ ಕಣ್ಣಿನ ಎರಡೇ ಊರೇ ಬಂದಾವ ಇಲ್ಲಿ. ಅದಕ್ಕೆ ಜಾಸ್ತಿ ಏನಪ್ಪ ಅಂದ್ರೆ ಕಲಬುರಗಿ. ಮತ್ತು ನಾನು ಇನ್ನೊಂದು ಹೇಳ್ಬೇಕಂದ್ರೆ ಈ ಕಲಬುರಗಿ ಸಿಟಿಯಲ್ಲಿ ಪ್ರತಿಯೊಂದು ವಾರ್ಡಿಗೆ ಜನಸ್ಪಂದನ ಕಾರ್ಯಕ್ರಮ, ಐದೈದು ವಾರ್ಡ್ ಸೇರಿ ಈ ಡಿಸೆಂಬರ್ ನಮ್ಮದೇನು ಬಜೆಟ್ ಸೆಷನ್ ಮುಗಿದ ತಕ್ಷಣ ಒಂದು ಕಲ್ಯಾಣ ಮಂಟಪದಲ್ಲಿ ಏನೇನು ಸ್ಕೀಮ್ ಬರ್ತಾವ, ಏನೇನು ಬರ್ತಾವೆ ಎಲ್ಲ ಎಲ್ಲ ಏನಪ್ಪ ಅಂದ್ರೆ ಯೋಜನೆಗಳನ್ನು ನಮ್ಮೆಲ್ಲ ಅಧಿಕಾರಿಗಳು, ಸಮಸ್ತ ಜಿಲ್ಲೆ ಅಧಿಕಾರಿಗಳು, ನಮ್ಮ ನಮ್ಮ ಮಹಾಪೂಜ್ಯ ಮಹಾಪೌರರು ಮತ್ತು ನಮ್ಮ ಚಂದ್ರಿಕಾ ಪರಮೇಶ್ವರು ಗ್ಯಾರಂಟಿ ಸಮಿತಿ ಅಧ್ಯಕ್ಷರು ಎಲ್ಲರೂ ಸೇರಿ ನಾವೆಲ್ಲ ಏನಪ್ಪ ಅಂದ್ರೆ ನಮ್ಮ ಅಕೌಂಟ್ ಸ್ಥಾಯಿ ಸಮಿತಿ ಮೇಡಮ್ ಅವರು, ಪುಷ್ಪನ ಮೇಡಮ್ ಅವರು, ನಿಂಗಮ್ಮ ಅವರು, ಎಲ್ಲ ನಮ್ಮ ಮಹಾನಗರ ಪಾಲಿಕೆ ಎಲ್ಲ ಸದಸ್ಯರು ಎಲ್ಲರೂ ಸೇರಿ ಏನಪ್ಪ ಅಂದ್ರೆ ಅಲ್ಲಿ ಒಂದು ಸಭೆ ಮಾಡಿ ಎಲ್ಲ ರೀತಿಯಿಂದ ನಿಮ್ಗೆ ಏನೇನು ತೊಂದರೆ ಇದೆ ಅಲ್ಲೇ ಸ್ಥಳದಲ್ಲೇ ಬಗೆಹರಿಸ್ತಕ್ಕಂಥದ್ದು ಮತ್ತು ಅವತ್ತು ಏನೇನು ಸರ್ಕಾರದ ಯೋಜನೆಗಳು ಕೂಡ ಅದನ್ನು ತಿಳಿಸ್ತಕ್ಕಂಥ ರೀತಿಯಲ್ಲಿ.
ಈ ಕೆಲಸನೂ ಮಾಡ್ತೀವಿ. ಮತ್ತು ನೀವು ಇವತ್ತು ಎಲ್ಲ ಅನೇಕ ಹಿರಿಯ ಮುಖಂಡರು ಬಂದಿದ್ದೀರಿ. ಇದು ಸರ್ಕಾರಿ ಫಂಕ್ಷನ್ ಆದ ಕಾರಣ ನೀವು ಅಲ್ಲಿ ನಾವು ಇಲ್ಲಿ ಆಗ್ಯದ, ದಯಮಾಡಿ ತಪ್ಪು ತಿಳ್ಕೊಬಾರ್ದು. ಇದು ಭಾಳಷ್ಟು ಜನರಿಗೆ ಇದು ಮುಂದೆ ಅನುಕೂಲ ಆಗ್ತಕ್ಕಂಥ ರೀತಿಯಲ್ಲಿ ಅರ್ಜಿ ಕರೆದಾಗ ಹೆಣ್ಮಕ್ಳು ಇವತ್ತೇನು ಯಾರ್ಯಾರು ಹೊಲಿಗೆ ಅಂತ ತಗೋತೀರಿ, ನೀವು ಮತ್ತೊಬ್ರಿಗೆ ಕಲಿಸ್ರಿ. ಅವರು ಕಲ್ತ್ರನ್ನ ಅವರು ತಮ್ಮ ಕಾಲ ಮ್ಯಾಗ ತಾವು, ಇದು ಅರ್ಥ ಏನು ಕೊಡೋದಂದ್ರೆ ನಿಮ್ಮ ಕಾಲ ಮೇಲೆ ನೀವೇ ನಿಂತು ನಿಮ್ಮ ಬದುಕನ್ನು ರೂಪಿಸ್ಕೊಳ್ಳೋ ಸಲುವಾಗಿ ಸರ್ಕಾರ ಇದೊಂದು ಯೋಜನೆ ಮಾಡಿದೆ. ಹಳ್ಳಿಯಲ್ಲಿ ಏನಪ್ಪ ಅಂದ್ರೆ ನಿಮಗೇನ ಬ್ಲೌಸ್ ಹೊಲಿಲಿ, ಶರ್ಟ್ ಹೊಲಿಲಿ, ಏನು ಬಟ್ಟೆ ಹೊಲಿತಕ್ಕಂಥದ್ದು, ಅದ್ರ ಮ್ಯಾಗ ನಿಮ್ಮ ಜೀವನ ನಡೆಸ್ತಕ್ಕಂಥ ರೀತಿಯಲ್ಲಿ ನಿಮ್ಮ ಕಾಲು ನೀವು ಮ್ಯಾಗ ನೀವು ನಿಂದಿರ್ಬೇಕಂತ ಹೇಳಿ ಸರ್ಕಾರದ ಒಂದು ಯೋಜನೆ ಇದೆ. ಇದನ್ನು ಉಪಯೋಗ ಮಾಡ್ಕೊಳ್ಬೇಕು ಎಲ್ಲರೂ. ಏನಪ್ಪ ಅಂದ್ರೆ ಅಂತ ತಿಳ್ಕೊಂಡು ಯಾವತ್ತೂ ಕೂಡ ನಿಮ್ಗೆ ಏನೇ ಸಮಸ್ಯೆ ಬಂದರೂ ಕೂಡ ಈ ಮುಂಜಾನೆ ಹತ್ತು ಗಂಟೆಗೆ ತೆರೆದಿರ್ತೀನಿ ಬಾಗಿಲು, ಸಂಜೆ ಎಂಟರ ತನಕ ತೆರೆದಿರ್ತದೆ ಫುಲ್ಲ. ನಾವು ಊರಾಗಿದ್ನಂದ್ರೆ ಇಲ್ಲಿ ಬಂದು ಕುಂತಿರ್ತೀನಿ, ಯಾವಾಗ ಬೇಕಾದಾಗ ಯಾರು ಬೇಕಾದರೂ ಬಂದು ಭೇಟಿ ಆಗ್ಬೋದು, ಅದ್ರಾಗೇನು ಪ್ರಶ್ನೆನೇ ಇಲ್ಲ. ನೀವೇನೇ ಬಂದರೂ ಕೂಡ ಏನೇ ಸಮಸ್ಯೆ ಇದ್ದರೂ ಬಂದು ನೇರವಾಗಿ ಬಂದು ಮಾತನಾಡಬೇಕು. ನೀವೆಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಇವತ್ತಿನ ದಿವಸ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಿದ್ದೀರಿ. ಮತ್ತು ವೇದಿಕೆ ಮೇಲಿರ್ತಕ್ಕಂಥ ಪೂಜ್ಯ ಮಹಾಪೌರರು, ನಮ್ಮ ಗ್ಯಾರಂಟಿ ಸಮಿತಿ ಅಧ್ಯಕ್ಷರು ಮತ್ತು ಜಗದೇವಪ್ಪರು, ವಾಣಿಯ ಮೇಡಮ್ ಅವರು, ಎಲ್ಲ ನಮ್ಮ ಇರ್ಫಾನ್ ಮೇಡಮ್ ಅವರು, ಲಿಂಗಮ್ಮ ಕಟ್ಟಿಮನಿಯವರು, ಎಲ್ಲ ಮಹಿಳಾ ಕಾಂಗ್ರೆಸ್ ನಮ್ಮ ಶೋಭಾ ಕಾಳೆಯವರು ಬಂದರೆ, ಪವನ್ ಒಳಕೇರಿಯವರು, ಲಿಂಗರಾಜ್ ಕೆ ಪಿ ನಮ್ಮ ಬ್ಲಾಕ್ ಅಧ್ಯಕ್ಷರು, ಪೂಜ್ಯ ಮಹಾಪೌರರು ಮಾಜಿ ಬಾಬು ಒಂಟಿಯವರು, ನಮ್ಮ ಪಾಣೆಗಾಂವ್ ಅಧ್ಯಕ್ಷರು ನಾಗು ಅವರು, ನಮ್ಮ ದಿನೇಶ್ ಅವರು, ಅಶ್ವಿನ್ ಶಂಕ ಅವರು, ಇವರು ಧರ್ಮರಾಜ್ ಅವರು, ಎಲ್ಲ ಭಾಳಷ್ಟು ಜನ, ಗೀತಾ ಮೇಡಮ್ ಅವರು, ಎಲ್ಲ ಇಲ್ಲಿ ಏನಪ್ಪ ಅಂದ್ರೆ ಹೆಣ್ಮಕ್ಳು ಎಲ್ಲರೂ ಬಂದಿದ್ದು. ದಯಮಾಡಿ ಎಲ್ಲರಿಗೂ ಏನಪ್ಪ ಅಂದ್ರೆ ಮತ್ತೊಮ್ಮೆ ಸ್ವಾಗತಿಸಿ ಈ ಸಮಾರಂಭದಲ್ಲಿ ಭಾಗವಹಿಸಿದ್ದಕ್ಕಾಗಿ ವಂದನೆಗಳನ್ನು ಸಲ್ಲಿಸಿ ನನ್ನ ಮಾತು ಮುಗಿಸ್ತೇನೆ.